Hi hello friends, ಏಳು ಹೆಜ್ಜೆಗಳ ಒಡತಿ ಭಾಗ 53. ಬೆಳಗಾಗುತ್ತಲೇ ಚಿಕ್ಕರಾಯರ ಸವಾರಿ ಕಲ್ಕತ್ತಾಗೆ ಬಂದಿಳಿಯಿತು. ಅರುಂಧತಿ, ಸುಹಾಸ್ ಅಲ್ಲಿಯವರೆಗೂ ಬಂದು ತಲುಪಿಸಿ ಹೋಗುವವರಿದ್ದರು. ಅರುಂಧತಿಗೆ ರಾಧಾಳ ಮುಖ ಕಂಡು ಅವಳನ್ನೊಮ್ಮೆ ಎದೆಗಪ್ಪಿಕೊಳ್ಳುವ ಉತ್ಕಟ ಬಯಕೆ ಅತ್ತಿಕ್ಕಲ್ಲಾಗಿರಲಿಲ್ಲ. ಅಷ್ಟರಲ್ಲೇ ಚಿಕ್ಕನು ಎಡವಟ್ಟು ಮಾಡಿಕೊಂಡು ಒಂದೇ ಸಮನೆ ತಾನಿಲ್ಲಿರುವುದಿಲ್ಲ ಎಂದು ಗೋಳು ಕೊಡತೊಡಗಿದ. ಅವನ ತಂದೆ ತಾಯಿಯು ಸದ್ಯಕ್ಕೆ ದೊಡ್ಡ ತಲೆಬಿಸಿ ಸೃಷ್ಟಿಸುವ ಚಿಕ್ಕ ಮುನಿಯ ಅಲ್ಲಿಂದ ತೊಲಗಿದರೆ ಸಾಕು ಅನ್ನುವಂತಾಗಿತ್ತು. ಅವನ ಅಕ್ಕ ಮದುವೆಯಾಗಿ ಕೆಲ ವರ್ಷಗಳ ಬಳಿಕ ತಾಯ್ತನದ ಸಂಭ್ರಮ ಅನುಭವಿಸುವುದರಲ್ಲಿದ್ದಳು. ನಂದನವನದಲ್ಲಿ ಜನ ಹೆಚ್ಚಿರುವುದರಿಂದ ಕೆಲಸಗಳನ್ನೆಲ್ಲ ಅವರೇ ಮಾಡಿಕೊಂಡು ಬಿಡುತ್ತಿದ್ದರು. ನೆಲ ಒರೆಸುವುದು, ಕಸಗುಡಿಸುವುದು ಇಂಥ ಪಡಿಚಾಕರಿಯ ಕೆಲಸ ಮಾಡುತ್ತಿದ್ದ ಚಿಕ್ಕನನ್ನ ಗರ್ಭಿಣಿ ಮಗಳು ಬಿಟ್ಟು ಮತ್ತೂ ಮೂರು ಹೆಣ್ಣು ಮಕ್ಕಳನ್ನು ನೋಡಿಕೊಳ್ಳುವ ಜವಾಬ್ದಾರಿ ಹೊತ್ತು ತಾಯಿಗೆ ಕೆಲಸ ಸ್ವಲ್ಪ ಹಗುರವಾಗಲೆಂದು ಮನೆಗೆ ಕಳುಹಿಸಿಬಿಡುತ್ತಿದ್ದರು. ಅವನಲ್ಲೇ ಅಕ್ಕನಿಗೆ ಬೇಕಾದ ಸಹಾಯ ಮಾಡಿಕೊಟ್ಟು ಬಿಡುವಿನ ಸಮಯ ಕಳೆಯುತ್ತಿದ್ದ. ದಿನ ತುಂಬಿದ ಗರ್ಭಿಣಿಯನ್ನು ಚಿಕ್ಕನ ಸುಪರ್ದಿಗೆ ಬಿಟ್ಟು ತಾಯಿ ಇತರೆ ಹೆಣ್ಣು ಮಕ್ಕಳೊಂದಿಗೆ ಸಂತೆಗೆ ಹೋಗಿದ್ದಳು. ತಂದೆ ಹೊಲದಲ್ಲಿ ದುಡಿಯುತ್ತಿದ್ದ. ಯಾರೂ ಇಲ್ಲದ ಸರಿಯಾದ ಸಮಯ ನೋಡಿ ಅವಳಿಗೆ ಹೆರಿಗೆ ನೋವು ಶುರುವಾಗಿತ್ತು. ಚಿಕ್ಕನಿಗೆ ಕೈ ಕಾಲೇ ಆಡಲೊಲ್ಲದು. ಪರ್ಲಾಂಗು ದೂರದ ಪಕ್ಕದ ಮನೆಗೆ ಓಡಿ ಹೋಗಿ ಬಾಡಿಗೆ ವಾಹನ ಮಾಡಿಸಿಕೊಂಡು ಆಸ್ಪತ್ರೆಗೆ ಒಯ್ದ. ಮುಖ ಕೆಂಪು ಕೆಂಪಾಗಿಸಿಕೊಂಡು ಮುದ್ದಾಗಿ ಮುದ್ದಾಗಿ ಅಳುವ ಹೆಣ್ಣು ಕೂಸಿಗೆ ಮಾವನೂ ಆದ. ಆಗಲೇ ಅವನಿಗೆ ಸಮಸ್ಯೆ ಶುರುವಾಗಿದ್ದು. 9 ತಿಂಗಳು ಕಾದಿದ್ದಕ್ಕೆ ಇಷ್ಟು ಚಿಕ್ಕ ಮಗುವಾ? ಇನ್ನೊಂದು ಮೂರು ದೊಡ್ಡದು ಕೊಡೋದು ನ್ಯಾಯ. ಇಷ್ಟು ಪುಟ್ಟ ಮಗುನ ಕೊಟ್ಟಿದ್ದಾರಲ್ಲ ಕಿತ್ತೋದ್ ನನ್ನ ಮಕ್ಕಳು ಅಂತ ವರಾತ ತೆಗೆದ. ಅಷ್ಟೇ ಆದರೆ ಹೇಗೋ ಸಮಾಧಾನ ಮಾಡಬಹುದಿತ್ತೇನೋ. ಪಕ್ಕದ ವಾರ್ಡಿನಲ್ಲಿದ್ದ ಹೆಣ್ಣೊಂದಕ್ಕೆ ಅವಳಿ ಮಕ್ಕಳು ಹುಟ್ಟಿದ್ದವು. ಚಿಕ್ಕನಿಗೆ ಈ ಅನ್ಯಾಯವನ್ನಂತೂ ಸಹಿಸಲೇ ಆಗಲಿಲ್ಲ. ನರ್ಸ್ಗಳೊಂದಿಗೆ ಕಾದಾಡಿದ. ಅವರು ಇವನ ಲವ್ ಪಾಯಿಂಟ್ಗಳಿಗೆ ಉತ್ತರಿಸಲಾಗದೆ ಸುಸ್ತಾಗಿ ಡಾಕ್ಟರನ್ನ ಕರೆದುಕೊಂಡು ಬಂದರು. ಅವರೊಂದಿಗೆ ಜಗಳಕ್ಕೆ ನಿಂತ. ಇಷ್ಟೆಲ್ಲ ದುಡ್ಡು ತೆಗೆದುಕೊಳ್ತೀರಾ, ಒಂದೇ ಮಗುನ, ಅದು ಇಷ್ಟು ಚಿಕ್ಕದು? ಅಲ್ನೋಡಿ ಪಕ್ಕದ ವಾರ್ಡಿನವರಿಗೆ ಮಾತ್ರ ಎರಡೆರಡು. ಇದ್ಯಾವ ಸೀಮೆ ನ್ಯಾಯ ಅಂತೀನಿ, ಬಲೆ ಮೋಸ ಅಂದ. ಡಾಕ್ಟರ್ಗಳೇನು, ಪಕ್ಕದ ವಾರ್ಡಿನ ಬಾಣಂತಿಯೇ ಸಮಾಧಾನ ಮಾಡಿದರೂ ರೇಗಿದ. ಅದೆಲ್ಲ ಗೊತ್ತಿಲ್ಲ ರೀ, ಕೊಡೋಂಗಿದ್ರೆ ಮಗುನ ದೊಡ್ಡದು ಮಾಡಿಕೊಡಿ, ಅಥವಾ ಜೊತೆಗೆ ಇನ್ನೊಂದು ಮಗುನ ಕೊಡಿ. ಅದು ಆಗಲಿಲ್ಲ ಅಂದರೆ ಈಗ ಹೊರಗೆ ತೆಗೆದಿರೋ ಮಗುನ ಮತ್ತೆ ನನ್ನಕ್ಕನ ಹೊಟ್ಟೆ ಒಳಗೆ ಇಡಿ, ನಾವು ಬೇರೆ ಆಸ್ಪತ್ರೆ ನೋಡಿಕೊಳ್ತೀವಿ ಅಂದ.
ಅವನ ಬಾಣಂತಿ ಅಕ್ಕ ಇವನ ವಾದ ಕೇಳಿ ಪ್ರಜ್ಞೆ ತಪ್ಪಿದರೆ ಹೆರಿಗೆ ಮಾಡಿಸಿದ ಡಾಕ್ಟರ್ ಒಟ್ಟಿಗೆ ಎರಡೆರಡು ತಲೆನೋವು, ಜ್ವರದ ಮಾತ್ರೆ ನುಂಗಿ ಕ್ಯಾಬಿನ್ ಬಾಗಿಲು ಹಾಕಿಕೊಂಡು ಮಲಗಿಬಿಟ್ಟರು. ಇಂಥ ಕ್ರ್ಯಾಕ್ ರೆಕಾರ್ಡ್ ಹೊಂದಿದ್ದ ಚಿಕ್ಕನನ್ನು ಅಲ್ಲಿ ಸುಧಾರಿಸುವುದೇ ಕಷ್ಟವಾಗಿ ಹೋಯಿತು. ಅವರಾದರೂ ಸುಧಾರಿಸುತ್ತಿದ್ದರೋ ಏನೋ. ಆದರೆ ಇವನಿಗೆ ಆ ಅನ್ಯಾಯದ ಜನರ ನಡುವೆ ಇರಲು ಮನಸ್ಸೊಪ್ಪಲಿಲ್ಲ. ಒಂಟೆ ನಾನು ಅಕ್ಕ ಇದ್ದಲ್ಲಿ ಅಂತ ಗಂಟು ಮೂಟೆ ಕಟ್ಟಿದ. ಅರುಂಧತಿಗೆ ಬೇರೆ ದಾರಿಯೂ ತೋಚಲಿಲ್ಲ. ಅರುಂಧತಿ ಇವನನ್ನು ರಾಧಾಳ ಜೊತೆ ಬಿಟ್ಟರೆ ಅವಳನ್ನು ನೋಡಿಕೊಳ್ಳುವುದಕ್ಕೂ ಆಯಿತು, ಆಗಾಗ ತನಗವಳ ಕ್ಷೇಮ ಸಮಾಚಾರ ತಿಳಿಸಲೊಂದು ಜನವೂ ಆಯಿತು ಅಂದುಕೊಂಡಳು. ಆದರೂ ಅವರಿಗೊಂದು ಭಯ, ಇವನ ಪೆದ್ದುತನದಿಂದ ರಾಧಾಗೇನಾದರೊಂದು ತೊಂದರೆ ತಂದಿಟ್ಟು ಬಿಟ್ಟರೆ ಅಂತ. ಬಾರಿ ಬಾರಿ ತಿಳಿ ಹೇಳಿದರು ಅಲ್ಲಿ ಜಾಸ್ತಿ ಬುದ್ಧಿ ಉಪಯೋಗಿಸದಂತೆ. ಚಿಕ್ಕ ಎಲ್ಲದಕ್ಕೂ ಹೋ ಎಂದು ತಲೆಯಲ್ಲಾಡಿಸಿ ರಾಧಾ ಇದ್ದಲ್ಲಿ ಹೋಗಿ ಸೇರಲು ತವಕಗೊಂಡು ಖುಷಿಯಲ್ಲಿ ಕುಪ್ಪಳಿಸಿದ. ರಾಧಾಗೆ ಅಥವಾ ರಮಣ್ ಇಬ್ಬರಲ್ಲಿ ಒಬ್ಬರಿಗೆ ಫೋನ್ ಮಾಡಿ ಹೇಳುವುದು ಒಳ್ಳೆಯದು ಅಂದುಕೊಂಡರು. ಆದರೆ ಆಗಲಿಲ್ಲ. ರಾಧಾಳ ಫೋನ್ ಸದಾ ಸ್ವಿಚ್ ಆಫ್. ರಮಣ್ ಒಂದೇ ನಂಬರನ್ನು ಜಾಸ್ತಿ ದಿನ ಉಪಯೋಗಿಸುತ್ತಿರಲಿಲ್ಲ. ಬಹುತೇಕ 3 ದಿನಗಳಷ್ಟು ಟ್ರೈನಿನಲ್ಲಿ ಪ್ರಯಾಣ ಮಾಡಿ ಕೋಲ್ಕತ್ತಾ ತಲುಪಿದರೆ ಆ ಜನ ಜಂಗುಳಿಯಲ್ಲಿ ಚಿಕ್ಕ ಕಳೆದುಹೋದ. ಅರುಂಧತಿ, ಸುಹಾಸ ಹುಡುಕಿ ಹುಡುಕಿ ಸೋತರು. ಆದರೆ ಚಿಕ್ಕ ತನಗೆ ಬರುವ ಹರುಕು ಮುರುಕು ಭಾಷೆಗಳನ್ನೆಲ್ಲ ಸೇರಿಸಿ ಹೊಲೆದು ಟ್ಯಾಪೆ ಹಚ್ಚಿ ಟ್ಯಾಕ್ಸಿಯವನ ಬಳಿ ಮಾತನಾಡಿದರೆ ಅವನಿಗೆ ಅಧಿಪತಿ, ಗೋವರ್ಧನ ಅನ್ನುವ ಎರಡು ಶಬ್ದ ಬಿಟ್ಟರೆ ಮತ್ತೇನೂ ಅರ್ಥವಾಗಲಿಲ್ಲ. ಆದರೆ ಕೋಲ್ಕತ್ತಾದಲ್ಲಿ ಅದೆರಡೇ ಶಬ್ದಕ್ಕೆ ತೂಕ ಜಾಸ್ತಿ. ಅಧಿಪತಿಯ ಎದುರು ತಂದು ಇಳಿಸಿದ. ಚಿಕ್ಕ ಹಾರಿ ಇಳಿದುಕೊಂಡು ಚಡ್ಡಿ ಜೇಬಿನಲ್ಲಿದ್ದ ದುಡ್ಡು ಎಣಿಸಿಕೊಟ್ಟ. ಅರುಂಧತಿ ಬುದ್ಧಿವಂತಿಕೆ ತೋರಿ ಇಂಥದ್ದೇನಾದರೂ ಆದರೆ ಎಂಬ ಮುಂದಾಲೋಚನೆಯೊಂದಿಗೆ ಅವನ ಕೈಯಲ್ಲಿ ಸ್ವಲ್ಪ ದುಡ್ಡು, ಮೊಬೈಲ್ನಲ್ಲಿ ಜರೂರಿ ನಂಬರ್ಗಳನ್ನು ಸೇವ್ ಮಾಡಿ ಕೊಟ್ಟಿದ್ದರು. ಚಿಕ್ಕ ಅಧಿಪತಿ ಬಂಗಲೆಯ ಕಾಂಪೌಂಡ್ ನೋಡಿ ಬೆರಗಿನಿಂದ ನಿಂತ. ಯವ್ವಾ ಯವ್ವಾ, ಇಡೀ ಊರಷ್ಟು ದೊಡ್ಡದಾಗೈತಲ್ಲಪ್ಪೋ, ಏನೊಂದು 100-150 ಜನ ಇರ್ಬೋದಾ ಅಂತ ಅಳತೆ ಲೆಕ್ಕ ಹಾಕುತ್ತಾ ಸಗಣಿ ತುಳಿದ. ಥತ್ ಇದ್ರಜ್ಜಿ, ಎಲ್ಲೋದ್ರೂ ಬಿಡಲ್ವಲ್ಲ ಇದು ಅಂತ ರಸ್ತೆ ಬದಿಗಿದ್ದ ಮರಕ್ಕೆ ಗಸಗಸನೆ ಉಜ್ಜಿದ. ಚಂದ್ರಲೋಕಕ್ಕಿಂತ ದೂರ ಇರೋಂಗೈತೆ ಇದು, ಅದಕ್ಕೆ ಈ ವೈಭೋಗ. ಅಕ್ಕ ಸಿಕ್ಕಿದ ಮೇಲೆ ಒಂದೆರಡು ದಿನ ರಜಾ ಹಾಕಿ ಚಂದ್ರಲೋಕಕ್ಕೂ ಹೋಗಿ ಬರಬೇಕು. ಅವನಿಗೆ ಆ ಚಂದ್ರಲೋಕದ ಯೋಚನೆಯೇ ಕಚಗುಳಿ ಇಟ್ಟಿತ್ತು. ಸೆಕ್ಯೂರಿಟಿಯವರು ಬಹಳ ಹೊತ್ತಿನಿಂದ ಬಂಗಲೆಯ ಕಡೆಯೇ ನೋಡುತ್ತಿದ್ದ ಚಿಕ್ಕನನ್ನು ಗಮನಿಸಿ ಯಾರೋ ಟೆರರಿಸ್ಟ್ ಇರಬೇಕೆಂದು.
ಅವನ ಎರಡು ಬಗಲಿಗೆ ಕೈಹಾಕಿ ಎತ್ತಿಕೊಂಡು ಬಂದರು. ವಿಲವಿಲ ಒದ್ದಾಡಿದ. ನಾಲ್ಕು ತದುಕಿ ಹಿಂದಿ, ಬೆಂಗಾಲಿ, ಇಂಗ್ಲಿಷ್ ಭಾಷೆಯಲ್ಲೆಲ್ಲ ಅವನನ್ನು ಪೊಲೀಸರ ಹಾಗೆ ಪ್ರಶ್ನೆ ಕೇಳಿ ಖಾಲಿ ತಲೆಯೊಳಗೆ ಕೈಹಾಕಿ ತಿರುವಿದರು. ಆ ಭರಾಟೆಯಲ್ಲಿ ಅವನಿಗೆ ಅಧಿಪತಿ ಅನ್ನುವ ಹೆಸರೇ ಮರೆತುಹೋಯಿತು. ಸೀತಾಪತಿ, ಉಮಾಪತಿ, ಕಿತಾಪತಿ, ರಮಾಪತಿ ಎಂದು ಜಪಿಸಿದ. ಅದನ್ನು ಸಹ ಟೆರರಿಸ್ಟ್ಗಳ ಯಾವುದೋ ಕೋಡ್ವರ್ಡ್ ಇರಬೇಕೆಂದು ಬಗೆದರು ಸೆಕ್ಯೂರಿಟಿಯವರು. ರಾಧಾ ಆ ಹೊತ್ತಿಗೆ ಬರದೇ ಇದ್ದರೆ ಚಿಕ್ಕ ತನ್ನ ಹೆಸರನ್ನು ಮರೆತು ಬಿಡುತ್ತಿದ್ದ. ಬಹುಶಃ ಅಷ್ಟರಲ್ಲೇ ಮರೆಯುತ್ತಿದ್ದನೇನೋ. ಅವಳಿಗೆ ಅವನನ್ನಲ್ಲಿ ಕಂಡು ಕೈಕಾಲು ನಡುಗಿದವು. ಕಲ್ಪನೆ ಸಹ ಇರಲಿಲ್ಲ ಅವನಲ್ಲಿ ಬಂದು ತಲುಪಬಹುದೆಂದು. ಸೆಕ್ಯೂರಿಟಿಯವರಿಂದ ಬಿಡಿಸಿಕೊಂಡು ನೀನ್ಯಾಕೋ ಬಂದೆ ಇಲ್ಲಿಗೆ ಅಂದರೆ ಚಿಕ್ಕ ಅವನ ಹಳೆ ಸ್ಟೈಲಲ್ಲಿ ವ್ಯಾ ಅಂದು ಅತ್ತ. ಅಕ್ಕ, ಈ ಬಡ್ಡೆತವು ಏನು ಕ್ವಾಟ್ಲೆ ಕೊಟ್ರಕ್ಕ, ನೀಲಿ ಅಂಗಿ ಹಾಕಿರೋ ಪಿಶಾಚಿಗಳು, ಥೂ ಇವ್ರ ಜನ್ಮಕ್ಕೆ ಅಂತ ಮೂಗು ಒರೆಸಿಕೊಂಡ. ಅಕ್ಕ, ನನ್ನ ಹೆಸರೇನಕ್ಕ ಅಂದ. ರಾಧಾ ತಲೆ ಚೆಚ್ಚಿಕೊಂಡಳು. ಎಷ್ಟು ಸಣಕಲು ಆಗೋಗಿದ್ದೀಯ ಅಕ್ಕ, ಏನಿವ್ರು ಹೊಟ್ಟೆಗೇನು ತಿನ್ನಕ್ಕೆ ಇಕ್ಕಕ್ಕಿಲ್ವಾ, ಇರೋ ಬರೋ ದುಡ್ಡನ್ನೆಲ್ಲ ಬಂಗ್ಲೆ ಕಟ್ಟೆ ಖಾಲಿ ಮಾಡ್ದಂಗಿದೆ ಅಂದ. ಅವನಿಗೆ ಅವಳನ್ನು ನೋಡಿ ಎದೆ ಹಿಂಡಿತು. ಮಹಾರಾಯ ಅನ್ನುತ್ತಾ ಎರಡು ಕೈ ಎತ್ತಿ ನಮಸ್ಕರಿಸಿ ಬಿಟ್ಟಳು. ಅವನ ಮೊಬೈಲ್ನಲ್ಲೇ ಅರುಂಧತಿಗೆ ಫೋನ್ ಮಾಡಿ ಚಿಕ್ಕ ತಲುಪಿದ್ದಾನೆಂದು ತಾನೊಂದೆರಡು ದಿನದಲ್ಲಿ ನಿಮ್ಮನ್ನು ಮೀಟ್ ಮಾಡುತ್ತೇನೆಂದಳು. ರೀಮಾಳ ದೆಸೆಯಿಂದ ಚಿಕ್ಕನಿಗೆ ಅಡುಗೆ ಮನೆಯಲ್ಲಿ ಪಡಿ ಚಾಕರಿಯ ಪಾರುಪತ್ತೆ ದೊರಕಿತು. ರಾಧಾ ಚಿಕ್ಕನಿಗೆ ತಾನು ಹೇಳಿದ ಹಾಗೆ ಕೇಳಿಕೊಂಡು ಇರಬೇಕೆಂದು ತಾಕೀತು ಮಾಡಿದಳು. ತಾನೂ ರಮಣ್ ಪತಿ ಪತ್ನಿಯೆಂಬ ಗುಟ್ಟು ಎಲ್ಲಿಯೂ ಹೊರಬಿಡಬಾರದೆಂದು ಆಣೆ ಪ್ರಮಾಣ ಮಾಡಿಸಿಕೊಂಡಳು. ತವರಿನ ವಿಷಯ ಎಷ್ಟು ಕೇಳಿದರೂ ಸಮಾಧಾನವಿಲ್ಲ ಅವಳಿಗೆ. ಪದೇ ಪದೇ ಕೇಳಿ ಖುಷಿಪಟ್ಟಳು. ರಾತ್ರಿ ಊಟಕ್ಕೆ ಶರ್ಟಿನ ತೋಳು ಅರ್ಧದವರೆಗೂ ಮಡಿಸಿಕೊಳ್ಳುತ್ತಾ ರಮಣ್ ಮೆಟ್ಟಿಲಿಳಿದು ಬಂದಾಗ ಚಿಕ್ಕ ಮೂಗಿನ ಮೇಲೆ ಬೆರಳಿಟ್ಟುಕೊಂಡು ನೋಡಿದ. ಇದೇನಿದು, ಹಸು ಇದ್ದ ಹಾಗೆ ಇದ್ದವು ಈಗ ಹುಲಿ ಹಂಗೆ ಆಗವಲ್ಲ ಅಂದ. ಮೊದಲೊಮ್ಮೆ ನಂದನವನದಲ್ಲಿ ನೋಡಿದ್ದರೂ ಆಗ ರಮಣ್ನಲ್ಲಿ ಆದ ಮಹತ್ತರ ಬದಲಾವಣೆಗಳನ್ನು ಗುರುತಿಸುವ ಮನಸ್ಥಿತಿಯಲ್ಲಿ ಚಿಕ್ಕನಿರಲಿಲ್ಲ. ಪಕ್ಕದಲ್ಲೇ ನಿಂತಿದ್ದ ರಾಧಾ ಉಶ್ ಎಂದಳು. ರಮಣ್ ಚಿಕ್ಕನನ್ನು ಅಲ್ಲಿ ಕಂಡು ಚಕಿತನಾದರೂ ಆ ಭಾವನೆಗಳನ್ನು ಮುಖದ ಮೇಲೆ ತೋರಗೊಡಲಿಲ್ಲ. ಅಮೈರಾ ಅಂದು ರಾತ್ರಿ ಊಟಕ್ಕೆ ಬರಲಿಲ್ಲ. ಆ ದುರದೃಷ್ಟವಶಾತ್ ಅವಳ ಊಟ ಚಿಕ್ಕನ ಜೊತೆಯಲ್ಲಿಯೇ ರವಾನೆಯಾಯಿತು. ಅವಳ ಕೋಣೆ ಹೊಕ್ಕಿದ ಚಿಕ್ಕ ಗೋಡೆಯ ತುಂಬ ರಮಣನ ಫೋಟೋ ನೋಡಿ ಪರಿಸ್ಥಿತಿ ಅರಿತುಕೊಳ್ಳಲು ಪ್ರಯತ್ನಪಟ್ಟ. ಅವನಿಗ್ಯಾಕೋ ಆ ವಾತಾವರಣವೇ ಇಷ್ಟವಾಗಲಿಲ್ಲ. ತಟ್ಟೆಯ ಶಬ್ದವಾಗಿದ್ದೇ ಅಮೈರಾ ಎದ್ದಳು. ಚಿಕ್ಕ ಗರಬಡಿದವರ ಹಾಗೆ ನಿಂತ. ಅಯ್ಯ ಮೂದೇವಿ ನೀನಾ ಅಂದ. ಅಮೈರಾ ತಾನು ಕಾಣುತ್ತಿರುವುದು ಕನಸೋ ನನಸೋ ಅರ್ಥವಾಗದೆ ಬಾರಿ ಬಾರಿ ಕಣ್ಣುಜ್ಜಿಕೊಂಡು ನೋಡಿದಳು. ಓಹೋ, ನೀನೊಬ್ಬ ಕಮ್ಮಿ ಇದ್ದೆ. ಈಗ ನೀನು ಬಂದು ಒಕ್ಕರಿಸ್ಕೊಂಡ್ಯಾ? ಇನ್ನು ಈ ಮನೆ ಝೂ ಆಗೋದ್ರಲ್ಲಿ ಅನುಮಾನವೇ ಇಲ್ಲ.
ಬಂದುಬಿಟ್ಟ ದೊಡ್ದಾಗಿ ರಾಮ ಸೀತೆಯ ಹಿಂದೆ ಹನುಮಂತನ ಹಾಗೆ. ನಿನಗೆ ಒಳಗೆ ಎಂಟ್ರಿ ಕೊಟ್ಟವರು ಯಾರು ಇಡಿಯಟ್ ಅಂದ್ಲು. ನಾನ್ಯಾಕೆ ಹೇಳಲಿ ಅಂದ. ಆ ಗಂಡನ ಹೆಂಡತಿ ಕರೆಸಿಕೊಂಡಿರಬೇಕು ಅಂದ್ಲು. ಅವನಿಗೆ ಆಣೆ ಮಾಡಿದ್ದು ನೆನಪಾಯಿತು. ಯಾವ ಗಂಡ ಯಾವೆಂಡ್ತಿ ನಂಗೇನು ಗೊತ್ತೇ ಇಲ್ಲ ಅಂತ ಭುಜ ಕುಣಿಸಿ ಹೇಳಿದಾಗ ಅಮೈರಾಗೆ ತಲೆ ಕೂದಲು ಕಿತ್ತುಕೊಳ್ಳುವ ಹಾಗಾಯಿತು. ತಲಹರಟೆ ಅಂದ್ಲು. ಜಾಸ್ತಿ ಮಾತಾಡಿದ್ರೆ ದೋಸೆ ಮಗುಚೋ ಸೌಟು ಕಾಯಿಸಿ ನಾಲಿಗೆ ಮೇಲೆ ಬರೆ ಹಾಕ್ತೀನಿ ಗೂಬೆ. ಉಪ್ಪು ಖಾರವಿಲ್ಲದೆ ಹುಗಿದು ಉಪ್ಪಿನಕಾಯಿ ಹಚ್ಚಿದ. ರಾಧಾಗೆ ಇದೊಂದು ಘಟನೆ ನಡೆಯಬಹುದೆನಿಸಿತ್ತು. ಅವಳದ್ದೇ ಮನೆಯಲ್ಲಿ ನಿಂತು ಆವಾಜ್ ಹಾಕಿದರೆ ಚಿಕ್ಕನನ್ನು ಸುಮ್ಮನೆ ಬಿಡುವಳೇ ಅಮೈರಾ? ಆದರೂ ಅಮೈರಾಳನ್ನು ಚೌಕಟ್ಟಿನಲ್ಲಿಡಲು ಪ್ರಯತ್ನಪಟ್ಟಳು. ನಿನ್ನ ಹುಳುಕನ್ನೆಲ್ಲ ರಮಣ್ ಎದುರಿಗೆ ಬಿಚ್ಚಿಡುವ ಸಮಯ ಸದ್ಯದಲ್ಲಿಯೇ ಇದೆ ಅನ್ನಿಸೋದಿಲ್ವಾ ನಿನಗೆ ಅಂದ. ಅಮೈರಾ ಹಲ್ಮುಡಿ ಕಚ್ಚಿ ಕೋಪ ಸಹಿಸಿಕೊಂಡಳಾದರೂ ಚಿಟಿಕೆ ಹೊಡೆದು ಹೇಳಿದಳು, ಒಮ್ಮೆ ನಿಶ್ಚಿತಾರ್ಥವಾಗಲಿ, ಆಮೇಲೆ ನೋಡಿಕೊಳ್ತೀನಿ ಒಬ್ಬೊಬ್ಬರನ್ನು ಅಂದ್ಲು. ಆಗ ರಾಧಾಗೆ ತಟ್ಟನೆ ರಮಣ್ನೊಂದಿಗೆ ಬಂದು ಒಂದು ಜಗಳ ತಪ್ಪಿ ಹೋಗಿದ್ದು ನೆನಪಾಯಿತು. ಅವ ಎಂದಿನಂತೆಯೇ ಲ್ಯಾಪ್ಟಾಪ್ ತೊಡೆಯ ಮೇಲಿರಿಸಿಕೊಂಡು ಕುಳಿತಿದ್ದ. ರಾಧಾ ಎಂದಿನಂತೆ ಹಾಲು ಬಿಸಿ ಮಾಡಿಕೊಂಡು ತೆಗೆದುಕೊಂಡು ಹೋಗಿ ಟೇಬಲ್ ಮೇಲೆ ಕುಕ್ಕಿದಳು. ರಮಣ್ ಬಿರುಗಾಳಿ ಬೀಸುವ ಮುನ್ಸೂಚನೆಯಾಯಿತು. ಅವನದಕ್ಕೆ ತಿರುಗಲೇ ಇಲ್ಲ, ಗಪ್ಪನೆ ಕುಳಿತಿದ್ದ. ಆ ಸೈಕೋ ಜೊತೆ ಎಂಗೇಜ್ಮೆಂಟ್ ಯಾಕ್ರೀ ಒಪ್ಕೊಂಡ್ರಿ ಅಂದ್ಲು. ನಾನೆಲ್ಲೇ ಒಪ್ಕೊಂಡೆ, ನಾನೇನು ಮಾತಾಡಿಯೇ ಇಲ್ಲ ಅಂದ. ನಾಚಿಕೆ ಮಾನ ಮರ್ಯಾದೆ ಇರೋ ಜನರು ಮಾಡೋ ಕೆಲಸನ ಅದು ಅಂದ್ಲು. ಯಾವುದು ಅಂದ. ರಾಧಾಗೆ ಮೈ ಪರಚಿಕೊಳ್ಳುವ ಹಾಗಾಯಿತು. ತನ್ನನ್ನು ಕಾಡಿಸುವ ಉದ್ದೇಶವಿಟ್ಟುಕೊಂಡೇ ಪತಿ ಆಡುತ್ತಿರುವ ಮಾತುಗಳಿವು. ತಾನೀಗ ಕೋಪದಿಂದ ಹೇಳಿ ಇನ್ನೂ ದೊಡ್ಡದಾಗಿ ತಮ್ಮಿಬ್ಬರ ಮಧ್ಯೆ ಜಗಳವಾದರೆ ಮೂರನೆಯವಳಾದ ಅಮೈರಾ ಲಾಭ ತೆಗೆದುಕೊಳ್ಳುತ್ತಾಳೆ. ಹಾಗಾಗಿ ನಿಧಾನಿಸಬೇಕು ಅಂದುಕೊಂಡಳು. ಅವನ ಪಕ್ಕವೇ ಒಂಚೂರು ಜಾಗ ಮಾಡಿಕೊಂಡು ಕುಳಿತು ಲ್ಯಾಪ್ಟಾಪ್ ಕೀಪ್ಯಾಡ್ ಮೇಲೆ ಆಡುತ್ತಿದ್ದ ರಮಣನ ಕೈಬೆರಳುಗಳನ್ನು ತನ್ನ ಹಸ್ತಗಳ ವಶಕ್ಕೆ ತೆಗೆದುಕೊಂಡು ಅವುಗಳೊಂದಿಗೆ ಆಟವಾಡುತ್ತಾ ರೀ ಎಂದಳು ಮೆಲುವಾಗಿ. ಈ ಬಾರಿ ಅವನಿಂದ ಓಗುಡದೆ ಇರಲು ಸಾಧ್ಯವಾಗಲಿಲ್ಲ. ಏನು ಅಂದ. ಏನು ಮಾಡ್ತಿದ್ದೀರಾ ಲ್ಯಾಪ್ಟಾಪಲ್ಲಿ ಅಂದ್ಲು. ಮದುವೆ ಆದಮೇಲೆ ಹನಿಮೂನ್ಗೆ ಹೋಗೋಕ್ಕೆ ಒಂದೊಳ್ಳೆ ಜಾಗ ಹುಡುಕ್ತಿದ್ದೀನಿ ಅಂದ. ಅವಳಿಗೆ ಕೋಪ ಬಂತು, ಅಷ್ಟಿಷ್ಟಲ್ಲ. ಅವನೆರಡು ಕೈ ಬೆರಳುಗಳನ್ನು ಹಿಡಿದು ತಿರುವು ಬಿಟ್ಟಳು. ಮುಖ ಕಿವುಚಿದ. ತಲೆ ಕೆಟ್ಟಿದೆಯೇನೆ ಕೊಳ್ಳಿ ಅಂದ. ಅದೆಲ್ಲ ನಂಗೊತ್ತಿಲ್ಲ, ಎಂಗೇಜ್ಮೆಂಟ್ ಬೇಡ ಅಂತ ಯಾಕೆ ಹೇಳಲಿಲ್ಲ ಅಂದ್ಲು. ಕಾರಣ ಏನು ಅಂತ ಆವತ್ತೇ ಕಡಲ ತೀರದಲ್ಲಿ ಕುಳಿತು ಹೇಳಿದ್ದೀನಿ. ಬೇಕಾದರೆ ಹೋಗಿ ಆ ಅಲೆಗಳನ್ನು ಕೇಳ್ಕೊ, ಅದಕ್ಕೂ ಬಾಯಿಪಾಠ ಆಗಿರುತ್ತೆ ನಾನು ಹೇಳಿದ್ದೆಲ್ಲ. ನಿನ್ನ ಮಬ್ಬು ಮೆದುಳು ಯಾವ ಉಪಯೋಗಕ್ಕೂ ಇಲ್ಲ, ಶುದ್ಧ ವೇಸ್ಟ್ ಅಂದ.
ರಾಧಾ ಮುಂದೆ ಏನು ಹೇಳಬೇಕೆಂದು ಯೋಚಿಸಿದಳು. ದೊಡ್ಡದಾಗಿ ಹೇಳಿದ್ದೆ, ಕೆಲಸ ಮುಗೀತೆ ಡೈವರ್ಸ್ ಕೊಟ್ಟೋಗ್ತೀನಿ, ಆರಾಮಾಗಿ ಅಮೈರಾನ ಮದುವೆ ಮಾಡ್ಕೊಳ್ಳಿ, ನಾನೇನು ಅಡ್ಡಿ ಮಾಡೋದಿಲ್ಲ ಅಂತ. ಈಗೇನಾಗಿದೆ the great ತ್ಯಾಗರಾಣಿಯವರಿಗೆ ಅಂದ. ಅವನ ಮಾತು ಕೇಳಿದ್ದೆ ನಾಯಿ ಮರಿಯ ಹಾಗೆ. ಅದೇನೋ ಆಗ ಬುದ್ಧಿ ಇರಲಿಲ್ಲ. ಅದು ಅಲ್ಲದೆ ನಿಮ್ಮ ಮೇಲೆ ಕೋಪ ಇತ್ತಲ್ಲ. ಅಷ್ಟೇ ಅಲ್ಲ, ನೀವೇ ಈಗೀಗ ನೀವು ಕೂಡ ಡೈವರ್ಸ್ ವಿಚಾರ ಕೈಬಿಟ್ಟು ನನ್ನ ಜೊತೆ ಊರಿಗೆ ವಾಪಸ್ ಬರೋ ಕಡೆ ಒಲವು ತೋರಿಸ್ತಿದ್ದೀರಲ್ಲ ಅಂತ ಚಿಕ್ಕದಾಗಿ ಕುಯ್ಗುಟ್ಟಿದಳು. ಅಷ್ಟೇನಾ ಅಂದ. ನಿಮ್ಮನ್ನು ಬಿಟ್ಟು ಇರೋದು ಎಷ್ಟು ಕಷ್ಟ ಅಂತ ಗೊತ್ತಾಗ್ತಿದೆ. ನಿಮ್ಮನ್ನು ಕಳೆದುಕೊಳ್ಳೋಕೆ ನಂಗಿಷ್ಟವಿಲ್ಲ. ಅದು ಅದು I I ಅಂತ ರಾಗ ಎಳೆಯುವಷ್ಟರಲ್ಲಿ ತಾನು ರಮಣನಿಗೆ ಮಾಡಿದ್ದ ಅವಮಾನಗಳೆಲ್ಲ ಕಣ್ಣೆದುರಿಗೆ ಬಂದಂತಾಗಿ ಅವಳಿಗೆ ಮುಂದೇನು ಹೇಳಲಾಗಲಿಲ್ಲ. ಕೈಯೊಮ್ಮೆ ತಾಳಿ ಸರವಿಲ್ಲದ ಖಾಲಿ ಕತ್ತಿನ ಮೇಲೆ ಓಡಾಡಿತು. ಕೇಳಿಸಲಿಲ್ಲ, ಜೋರಾಗಿ ಹೇಳು ಅಂತ ಬೇಕಂತಲೇ ಹೇಳಿದ. ತುಸು ಜೋರಾದಳು. ಅಲ್ಲ, ನನಗೇನು ಹುಚ್ಚ ಕಂಡ ಕಂಡವರಿಗೆ ನನ್ನ ಗಂಡನ್ನ ತ್ಯಾಗ ಮಾಡೋಕೆ? ಹಾಗೂ ಮಾಡಿಯೇ ಬಿಡೋಣ ಅಂದುಕೊಂಡರೂ ಆ ಸೈಕೋಗೆ ನಿಮ್ಮನ್ನ ಪಡೆಯೋ ಯೋಗ್ಯತೆಯಾದರೂ ಇದೆಯಾ ಅಂದ್ಲು. ಅವಳಷ್ಟು ರೇಗಿದರೂ ರಮಣ್ ತಣ್ಣಗೆ ಕುಳಿತಿದ್ದ. ಟೆನ್ಷನ್ನಲ್ಲಿ ಪ್ರಾಣ ಹೋಗ್ತಿದೆ. ಅದೇಗ್ರಿ ಅಷ್ಟು ಆರಾಮಾಗಿ ಕೂತಿದ್ದೀರಾ? ನಿಮಗೆ ತಲೆಬಿಸಿ ಅನ್ನೋದೇ ಆಗೋದಿಲ್ವಾ? ಈ ಎಂಗೇಜ್ಮೆಂಟ್ ಆಗಿ ಹೋದರೆ ಏನು ಮಾಡ್ತೀರಾ ಅಂದ್ಲು. ಆಗೋದಿಲ್ಲ ಅಂದ. ಹಾಂ, ಆಗೋದಿಲ್ವಾ, ಹೇಗೆ ಅಂತ ಶಾಕ್ ಹೊಡೆದವರ ಹಾಗೆ ಕೇಳಿದಳು. ನೀನಿದೆಯಲ್ಲ ನಿಲ್ಲಿಸೋಕೆ ಅಂದ. ಅವಳ ತಲೆ ಒಂದು ಕ್ಷಣ ಕೆಲಸ ಮಾಡುವುದೇ ನಿಲ್ಲಿಸಿಬಿಟ್ಟಿತ್ತು. ನಾನೇನೋ ನನ್ನ ಲೇಡಿ ಕರ್ಜನ್ ಈ ಎಂಗೇಜ್ಮೆಂಟನ್ನು ನಿಲ್ಲಿಸ್ತಾಳೆ ಅಂತ ಆರಾಮಾಗಿ ಇದ್ದರೆ ನೀನು ನೋಡಿದರೆ ಅದರ ಬಗ್ಗೆ ಯೋಚನೆಯೇ ಮಾಡಿಲ್ಲ ಅಂದ. ಅದೇ ಯೋಚನೆ ತಲೆಯಲ್ಲಿ ತುಂಬಿಕೊಂಡೇ ಅಲ್ಲಿಂದ ಹೊರಬಿದ್ದಳು. ಕೆಳಗೆ ಬಂಗಲೆಯ ಜನ ಚುರುಕಾಗಿದ್ದರು. ಕಾರಣ ಗೋವರ್ಧನ್ ತಾನು ಅತಿಯಾಗಿ ನಂಬುವ ಗುರುಗಳಿಂದ ಎಂಗೇಜ್ಮೆಂಟ್ ಮುಹೂರ್ತ ತೆಗೆಸಿಕೊಂಡು ಬಂದಿದ್ದ. ಮರುದಿನದೇ ಮುಹೂರ್ತ. ಗೋವರ್ಧನ್ ಗುರೂಜಿ ಹೇಳಿದ ಪ್ರಕಾರ ಉಂಗುರ ತೊಡಿಸಲು ಸದ್ಯದಲ್ಲಿ ಇದ್ದ ಒಳ್ಳೆ ಮುಹೂರ್ತ ಮರುದಿನದ್ದೇ. ಅಷ್ಟು ಬೇಗ ಎಲ್ಲ ತಯಾರಿ ಕಷ್ಟ. ಹಾಗಾಗಿ ಮನೆಯ ಜನರ ಪ್ರಸ್ತುತಿಯಲ್ಲಿ ಉಂಗುರ ಬದಲಾವಣೆ ಮಾಡಿಕೊಂಡು ಬಿಟ್ಟರೆ ನೆಂಟರಿಷ್ಟರು ಬೇಕಾದವರ ಸಲುವಾಗಿ ಅನುಕೂಲವಾದಾಗ ರಿಸೆಪ್ಷನ್ ಲೆಕ್ಕದಲ್ಲಿ ಒಂದು ಸಮಾರಂಭ ಏರ್ಪಡಿಸಬಹುದು. ಆಗಲೇ ಬೇಕಾದರೆ ಇನ್ನೊಮ್ಮೆ ಉಂಗುರ ತೊಡಿಸಿ ಇನ್ನೊಮ್ಮೆ ನಿಶ್ಚಿತಾರ್ಥ ಮಾಡಿಕೊಂಡರಾಯಿತು. ಆ ಕಡೆಯ ಭಾರತೀಯರು ಹೆಚ್ಚಾಗಿ ರಾತ್ರಿ ಸಮಯದಲ್ಲೇ ಮದುವೆ ಹಬ್ಬಗಳನ್ನು ಮಾಡುವುದು. ಅದೇ ಸಂಪ್ರದಾಯದ ಪ್ರಕಾರ ತೆಗೆಸಿದ ಆ ಮುಹೂರ್ತ ಬಹಳ ಅಪರೂಪವಾದದ್ದು. ಆ ಸಮಯದಲ್ಲಿ ಉಂಗುರ ಯಾರ ಬೆರಳಿಗೆ ಬೀಳಬೇಕೆನ್ನುವುದು ದೈವ ನಿಶ್ಚಿತ. ಜೀವನದ ಕೊನೆಯವರೆಗೂ ಹೆಜ್ಜೆ ಹಾಕುವವರು ಅವರೇ. ಗೋವರ್ಧನನಿಗೂ ಒಪ್ಪಿಗೆಯಾಯಿತು. ಅವನ ಮನಸ್ಸಿನಲ್ಲಿ ಇನ್ನೊಂದು ವಿಚಾರ ಇತ್ತು. ಅದನ್ನು ಆಮೇಲೆ ನೋಡಿಕೊಂಡರಾಯಿತು, ನಾಳೆಯೊಂದು ಕಳೆಯಲಿ ಎಂದುಕೊಂಡನು. ಅಮೈರಾ ಅಂತೂ ಮದುವೆಯೇ ಆಗಿಹೋಯಿತು ಅನ್ನುವ ಮಟ್ಟಿಗೆ ಕುಣಿದಾಡಿಬಿಟ್ಟಿದ್ದಳು.
ರಾಧಾಗಿನ್ನೂ ವಿಷಯ ಗೊತ್ತಾಗಿರಲಿಲ್ಲ. ಅವಳನ್ನು ತನ್ನ ಕೋಣೆಗೆ ಬೇಕೆಂದೇ ಕರೆಸಿಕೊಂಡ ಅಮೈರಾ ಒಂದೊಳ್ಳೆ ಸೀರೆ ಆರಿಸಿಕೊಡುವಂತೆ ಹೇಳಿದಾಗ ರಾಧಾಗೆ ಅಚ್ಚರಿ. ಸೀರೆಯುಟ್ಟು ಎಲ್ಲಿಗೆ ಹೋಗುವವಳಿವಳು ಅಂತ. ನನ್ನ ಕಂಗ್ರಾಚುಲೇಟ್ ಮಾಡೋದಿಲ್ವಾ ಅಂದ್ಲು. ಯಾಕೆ ಎನ್ನುವಂತೆ ನೋಡಿದಳು ರಾಧಾ. ಅರೆ, ನಾಳೆ ನನ್ನ ರಮಣ್ ಎಂಗೇಜ್ಮೆಂಟ್ ಗೊತ್ತಿಲ್ವಾ ನಿನಗೆ ಅಂದ್ಲು. ರಾಧಾ ಎಂಗೇಜ್ಮೆಂಟ್ ನಿಲ್ಲಿಸುವುದು ಹೇಗೆಂದು ಯೋಚಿಸುತ್ತಿದ್ದ ಸಮಯದಲ್ಲೇ ಈ ಹೊಸ ಸುದ್ದಿ ಕೇಳಿ ಬೆಚ್ಚಿದಳು. ಅಷ್ಟಾದ ಮೇಲೆ ಅವಳ ಮತಿಯ ಸ್ಥಿಮಿತ ತಪ್ಪಿಹೋಯಿತು. ಯಾವುದೋ ಧ್ಯಾನದಲ್ಲಿ ಮೌನವಾಗಿ ಸೀರೆ ಆರಿಸಿಕೊಟ್ಟು ಹೊರಟವಳ ಕಾಲಿಗೆ ತನ್ನ ಕಾಲು ಅಡ್ಡವಿಟ್ಟಳು ಅಮೈರಾ. ಮುಗ್ಗರಿಸಿ ಮಂಚದ ತುದಿ ಹೊಟ್ಟೆ ಬಡಿದುಕೊಂಡು ಬಿದ್ದು ಹಣೆ ಸಹ ನೆಲಕ್ಕೆ ತಾಗಿ ರಕ್ತ ಒಸರಿತ್ತು. ಅಮ್ಮಾ ಎಂದು ಚೀರಿದಳು. ಕಬೀರ ಬಂದು ಅವಳನ್ನು ಎತ್ತಿ ಹಣೆಗೆ ಪಟ್ಟಿ ಹಚ್ಚಿದ. ಕಣ್ಣಲ್ಲಿ ನೀರು ತುಂಬಿಕೊಂಡು ದೃಷ್ಟಿ ಬೇರೆಲ್ಲೋ ನೆಟ್ಟು ಜೀವವಿಲ್ಲದೆ ಕುಳಿತವಳ ಕಂಡು ಅವನಿಗೆ ಬೇಸರವಾಯಿತು. ಇಷ್ಟು ಚಿಕ್ಕ ಗಾಯಕ್ಕೆಲ್ಲ ಅಳಬೇಕಾ? ಅಷ್ಟು ಸ್ಟ್ರಾಂಗ್ ಹುಡುಗಿ ನೀವು ಅಂದ. ಅವಳು ಮಾತನಾಡಲಿಲ್ಲ. ಮಾತು ಮರೆತು ಹೋಗಿತ್ತು. ಸ್ವಲ್ಪ ಸಾವರಿಸಿಕೊಂಡು ಏನಾದರೂ ಕೆಲಸ ಮಾಡಿದರೆ ಮರೆತೋಗುತ್ತೆ ಅನ್ನುತ್ತಾ ಎದ್ದಳು. ಅಮೈರಾ ಮತ್ತೆ ಬಂದು ಬಟ್ಟೆ ಬಾಕ್ಸ್ ಒಂದನ್ನು ರಾಧಾಳ ಮಡಿಲ ಮೇಲೆಸೆದು ಇದನ್ನು ರಮಣನಿಗೆ ಕೊಟ್ಟು ಬಾ ಎಂದು ಹೇಳಿ ಹೋದಳು. ಕಬೀರ ಹುಬ್ಬೇರಿಸಿದ. ಈ ಅಮೈರಾ ಯಾಕೆ ಹೀಗಾಡ್ತಾಳೆ ಅಂತ. ರಮಣ್ ರಾಧಾಳ ಹಣೆಯ ಮೇಲಿನ ಗಾಯ, ಅವಳ ಬಾಡಿಹೋದ ಮುಖ ಕಂಡು ನೊಂದ. ಇಲ್ಲಿಂದ ಹೋಗುವಾಗ ಸರಿಯಾಗೇ ಇದ್ದಳಲ್ಲ, ಈಗೇನಾಯಿತಿವಳಿಗೆ ಅಂತ. ಇದು ನಾಳೆಗೆ ನಿಮ್ಮ ಬಟ್ಟೆ ಅಂದ್ಲು ರಾಧಾ. ನಾಳೆ ಏನಿದೆ ಅಂದ ರಮಣ್. ಉತ್ತರಿಸದೆ ಅಲ್ಲಿಂದ ಹೊರಟವಳು ಯಾರು ಕರೆದರೂ ಕೇಳದೆ ಇದ್ದವರ ಹಾಗೆ ಹೋಗಿ ಕುಳಿತಿದ್ದು ಕ್ವಾರ್ಟರ್ಸ್ ಹಿಂದಿನ ಬಟ್ಟೆ ಒಗೆಯುವ ಕಲ್ಲ ಮೇಲೆ. ಒಂದೇ ಸಮನೆ ನೋವು ಅವಳಿಗೆ. ಎದೆಯೆಲ್ಲ, ಹೊಟ್ಟೆಯೆಲ್ಲ, ಹಣೆಯೆಲ್ಲ ಅವಳಿಗೆ ಗುರುತಿಸಲು ಕಷ್ಟವಾಯಿತು. ಹೀಗೆ ಎಲ್ಲ ನೋವುಗಳು ಒಂದಾದ ಮೇಲೊಂದು ಬಂದು ತನ್ನನ್ನೇ ಯಾಕೆ ಅಪ್ಪಿಕೊಳ್ತಿವೆ? ಉಳಿಪೆಟ್ಟು ಬಿದ್ದಷ್ಟು ಕಲ್ಲು ಶಿಲೆಯಾಗುವುದಂತೆ. ಹಾಗಂದುಕೊಂಡು ಸಮಾಧಾನ ಪಟ್ಟುಕೊಳ್ಳಬೇಕಷ್ಟೆ. ತನ್ನ ಜೀವನದಲ್ಲಿ ಆಗಿದ್ದನ್ನೆಲ್ಲ ಮೆಲುಕು ಹಾಕತೊಡಗಿದಳು. ಏನೇನೆಲ್ಲ ಆಗಿ ಹೋಯಿತು. ಅನಿರೀಕ್ಷಿತ ಮದುವೆ, ಅನಿರೀಕ್ಷಿತವಾದರೂ ಎದೆ ತುಂಬ ಹೊನಲು ಹರಿಸಿದ ಅಪರಿಮಿತ ಪ್ರೇಮ, ಅನಿರೀಕ್ಷಿತವಾಗಿ ಚಿವುಟಿ ಹೋದ ಒಲವಿನ ಚಿಗುರು, ಅನಿರೀಕ್ಷಿತವಾಗಿ ಪ್ರೀತಿಸುವ ಜೀವದಿಂದ ದೂರವಾಗಿ ಮತ್ತೆ ಭೇಟಿಯಾದ ರೀತಿ, ಬೇಡವೆಂದು ದೂರ ಸರಿದಷ್ಟು ಇನ್ನಷ್ಟು ಎದೆಯೊಳಗೆ ಪಸರಿಸಿದ ಪ್ರೇಮದ ಘಮ. ಈಗ ಮುಂದೆ ರಾಧಾಗೆ ಯಾವುದೊಂದು ತೋಚಲಿಲ್ಲ. ಪ್ರಯಾಸಪಟ್ಟಳು. ಕರ್ತವ್ಯ ಮರೆಯುತ್ತಿರುವೆನಾ? ಅದೊಂದು ಯೋಚನೆ ಅವಳ ಹಣೆಯಲ್ಲಿ ಬೆವರ ಹನಿ ಪೋಣಿಸಿತು. ರಮಣ್ ಸಹ ಆ ಹೊತ್ತಿಗೆ ಬಾಲ್ಕನಿಯಲ್ಲಿ ಎದೆಗೆ ಕೈಕಟ್ಟಿ ನಿಂತು ಯಾವುದೋ ಯೋಚನೆಯಲ್ಲಿ ತೊಡಗಿದ್ದ. ಪರಿವರ್ತನೆಯ ಮುನ್ಸೂಚನೆಯ?
ಎಲ್ಲ ಕಷ್ಟಗಳಿಂದ ರಾಧಾಳನ್ನು ದೂರವಿರಿಸಿ ಅವಳನ್ನು ತನ್ನೆದೆಯಲ್ಲಿ ಗುಬ್ಬಿಮರಿಯ ಹಾಗೆ ಬಚ್ಚಿಟ್ಟುಕೊಂಡು ಪ್ರೀತಿಸುವ ಹುನ್ನಾರವ? ರಾಧಾ ತಿರುಗಿ ಬಾಲ್ಕನಿಯನ್ನೇ ನೋಡಿದಳು. ದೂರದಿಂದ ರಮಣನ ಮುಖಭಾವ ಗೊತ್ತಾಗಲಿಲ್ಲ. ಅವನ ಮನಸ್ಸಿನಲ್ಲಿ ಏನು ಓಡುತ್ತಿದೆಯೋ? ಆದರೆ ಅವನ ಕಂಗಳು ತನಗರಿವಾದಾಗ ದೃಢತೆ ಸೂಸುತ್ತಿವೆ ಅನ್ನಿಸಿತು. ಅದು ಸದ್ದಿಲ್ಲದೆ ನೀರವ ರಾತ್ರಿ ಗಾಢ ಮೌನ ಕವಿದಿತ್ತು. ಯಾವ ನೆರಳೂ ಇಲ್ಲ, ಪಿಸು ಮಾತುಗಳಿಲ್ಲ, ಇರಲಿಲ್ಲ ಗದ್ದಲ, ಎಲ್ಲವೂ ಸ್ತಬ್ಧ. ಆದರೆ ಆ ರಾತ್ರಿ ಬಹಳ ಹೊತ್ತಿನ ತನಕ ಬಂಗಲೆಯ ಮಹಡಿಯಲ್ಲಿ ಮಿನುಗುತ್ತಿದ್ದ ಒಂದು ಕಿಟಕಿ ಮತ್ತು ಆಗಸದಲ್ಲಿದ್ದ ಚಂದಿರ ಒಬ್ಬರನ್ನೊಬ್ಬರು ನೋಡುತ್ತಲೇ ಇದ್ದವು ರೆಪ್ಪೆ ಮಿಟುಕಿಸದೆ. ರಾತ್ರಿ, ಚಂದಿರ ಮತ್ತು ನಾನು ಮೂವರು ಅಲೆಮಾರಿಗಳು ನಿನ್ನ ಆಗಸದಂಥ ಕಣ್ಣುಗಳಲ್ಲಿ ಹೊತ್ತು ಕಳೆಯುತ್ತಿವೆ. ಚಂದಿರ ಮತ್ತೆ ಮೂಡಿದ್ದಾನೆ ಎಚ್ಚರಿಕೆಯಿಂದ ನಾನು ತಣ್ಣನೆಯ ರಾತ್ರಿಯಲ್ಲಿ ಕಿಟಕಿ ಬಳಿ ಬರುತ್ತೀಯಲ್ಲ ಹಾಗೆ. ಚಂದಿರನಿಗೂ ಬೋರಮೆಗೂ ಅದೇನೋ ಸೆಳೆತವಿರಬಹುದೇ? ರಾತ್ರಿ, ಚಂದಿರ ಮತ್ತು ನಾನು ದಿನವೂ ಭೇಟಿಯಾಗುತ್ತೇವೆ. ನಿನ್ನ ದನಿಯಲ್ಲೇ ಮಾತನಾಡುತ್ತೇವೆ ಬಹು ದೂರದ ತನಕ. ಯಾರು ಯಾರಿಗೆ ಹೇಳಿದರು? ಚಂದ್ರ ಪರಸ್ಪರರ ಜೀವಸೆಲೆಗಳಿಗೆ ಮಧ್ಯವರ್ತಿಯಾದನ? ಅದ್ಯಾವ ಭಾವನೆಗಳನ್ನು ಇಬ್ಬರ ಮಧ್ಯೆ ರವಾನಿಸಿದ ಗೊತ್ತಿಲ್ಲ. ಅಥವಾ ನಕ್ಷತ್ರಗಳ ನಡುವೆ ಅವಿತು ಕುಳಿತು ವಿಧಿಯ ಕೈಚಳಕಕ್ಕಾಗಿ ಕಾದನ? ಅವರಿಬ್ಬರ ಎಲ್ಲ ಸುಖ ದುಃಖಗಳ ಹಂಚಿಕೊಳ್ಳುವ ಒಪ್ಪಂದ ಮಾಡಿಕೊಂಡನ? ಆದರೆ ಒಂದಂತೂ ಸತ್ಯ. ಇವರಿಬ್ಬರ ಮುಂದಿನ ಜೀವನ ಸುಗಮವಾಗಲೆಂದು ವಿಧಿಯ ಬಳಿ ಶಿಫಾರಸು ಒಯ್ದು ಒಪ್ಪಿಗೆಯನ್ನು ಪಡೆದ. ರಾಧಾಗೆ ಇಷ್ಟವಿಲ್ಲದೆ ಇದ್ದರೂ ಬೆಳಗು ಹರಿಯಿತು. ಸೂರ್ಯ ಯಾರಿಗೆ ಕಾಯುತ್ತಾನೆ? ದಿನ ದೂಡುವುದು ಕಷ್ಟವಾದರೂ ಇವತ್ತು ಸಂಜೆ ಆಗುವುದೇ ಬೇಡವೆಂದುಕೊಂಡಳು. ಅವಳಿಂದ ನಿಶ್ಚಿತಾರ್ಥದ ಆರ್ಭಟದ ತಯಾರಿ ನೋಡಲಾಗಲಿಲ್ಲ. ಸಬೂಬು ಹೇಳಿ ಹೊರಬಿದ್ದಳು. ಅವಳತ್ತೆ ಅಣ್ಣನನ್ನು ನೋಡಿ ಬರಬೇಕೆಂದು ಬಹಳ ಅನ್ನಿಸುತ್ತಿತ್ತು. ಈ ಮಧ್ಯೆ ವಿಕ್ಟರ್ ತನ್ನ ಮಗನನ್ನು ಸಾವಿನ ದವಡೆಗೆ ದೂಡಿದ ರಮಣ್ ಮೇಲೆ ವಿಷ ಕಾರಲು ಕಾದು ಕುಳಿತಿದ್ದ. ಸಂಜೆ ಕಳೆದು ರಾತ್ರಿಯ ಸಮಯ ಶುರುವಾಗಿ ಹೋಯಿತು. ಆದರೆ ನಿಶ್ಚಿತಾರ್ಥದ ಹುಡುಗನೇ ಕಾಣೆಯಾಗಿ ಬಿಟ್ಟಿದ್ದ. ಇಡೀ ಬಂಗಲೆ ಆತಂಕದಲ್ಲಿ ಮುಳುಗಿದರೆ ರಮಣ್ಣನ ಕಿಡ್ನಾಪ್ ಮಾಡಿದ ಅವನ ಹೆಂಡತಿ ಎಂಬ ಹೆಣ್ಣು ಬೀದಿ ದೀಪದ ಕೆಳಗೆ ಮಕ್ಕಳೊಂದಿಗೆ ನಿರಾತಂಕವಾಗಿ ಕ್ರಿಕೆಟ್ ಆಡುತ್ತಿದ್ದಳು.
ಈ ಕತೆ ಇನ್ನೂ ಮುಂದುವರಿಯುವುದು ಫ್ರೆಂಡ್ಸ್. ದಯವಿಟ್ಟು ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸ್ಟಾರ್ಟಿಂದ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಹಾಗಾದರೆ ಈ ಸ್ಟೋರಿ ಏನು ಅಂತ ಅರ್ಥ ಆಗುತ್ತೆ. ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಿ ನೋಡೋದ್ರಿಂದ ಅರ್ಥ ಆಗೋದಿಲ್ಲ. ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. Thank you, thank you so much.